om shanti. ವಾಣಿ ಡೇಟು ಆರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು, ಪ್ರಾತಃ ಮುರಳಿ. om shanti. ಬಾಪ್ದಾದಾ ಮಧುಬನ ಮಧುರ ಮಕ್ಕಳೇ, ನಿಮಗೆ ಇದೇ ಚಿಂತೆ ಇರಲಿ, ನಾವು ಎಲ್ಲರಿಗೆ ಹೇಗೆ ಸುಖಧಾಮದ ಮಾರ್ಗ ತಿಳಿಸುವುದು, ಎಲ್ಲರಿಗೆ ಇದೇ ಅರ್ಥವಾಗಲಿ. ಇದೇ ಪುರುಷೋತ್ತಮರಾಗುವ ಸಂಗಮಯುಗವಾಗಿದೆ. ಪ್ರಶ್ನೆ: ನೀವು ಮಕ್ಕಳು ಪರಸ್ಪರರಲ್ಲಿ ಒಬ್ಬರು ಇನ್ನೊಬ್ಬರಿಗೆ ಹೇಗೆ ಯಾವಾಗ ಶುಭಾಶಯಗಳನ್ನು ಕೊಡುತ್ತೀರಿ? ಮನುಷ್ಯರು ಯಾವಾಗ ಶುಭಾಶಯಗಳನ್ನು ಕೊಡುತ್ತಾರೆ? ಉತ್ತರ: ಯಾರಾದರೂ ಜನ್ಮ ಪಡೆದಾಗ, ವಿಜಯಿಗಳಾದಾಗ ಹಾಗೂ ವಿವಾಹವಾದಾಗ, ಇಲ್ಲವೇ ವಿಶೇಷ ದಿನದಂದು ಮನುಷ್ಯರು ಶುಭಾಶಯಗಳನ್ನು ಹೇಳುತ್ತಾರೆ. ಆದರೆ ಅದೇನೋ ಸತ್ಯವಾದ ಶುಭಾಶಯಗಳಲ್ಲ. ನೀವು ಮಕ್ಕಳು ಒಬ್ಬರು ಇನ್ನೊಬ್ಬರಿಗೆ ಶಿವತಂದೆಯ ಮಕ್ಕಳಾಗುವ ಶುಭಾಶಯಗಳನ್ನು ಕೊಡುತ್ತೀರಿ. ನೀವು ಹೇಳುತ್ತೀರಿ, ನಾವು ಎಷ್ಟು ಭಾಗ್ಯಶಾಲಿಗಳಾಗಿದ್ದೇವೆ, ಎಲ್ಲ ದುಃಖಗಳಿಂದ ಮುಕ್ತರಾಗಿ ಸುಖಧಾಮಕ್ಕೆ ಹೋಗುತ್ತೇವೆ. ನಿಮಗೆ ಒಳಗಿಂದೊಳಗೆ ಖುಷಿಯಾಗುತ್ತದೆ. ಧಾರಣೆಗಾಗಿ ಮುಖ್ಯ ಸಾರ: ನಾನು ಹೋಗಿ ಮಕ್ಕಳನ್ನು ದುಃಖದಿಂದ ಬಿಡಿಸೋಣ, ಸುಖಿಗಳನ್ನಾಗಿ ಮಾಡೋಣ ಎಂದು ಹೇಗೆ ತಂದೆಗೆ ವಿಚಾರ ಬಂದಿತೋ ಅದೇ ರೀತಿ ತಂದೆಗೆ ಸಹಯೋಗಿಗಳಾಗಬೇಕಾಗಿದೆ. ಮನೆ ಮನೆಗೂ ಸಂದೇಶ ಕೊಡುವ ಯುಕ್ತಿಗಳನ್ನು ರಚಿಸಬೇಕಾಗಿದೆ. ಸರ್ವರ ಶುಭಾಶಯಗಳನ್ನು ಪ್ರಾಪ್ತಿ ಮಾಡಿಕೊಳ್ಳಲು ವಿಜಯಮಾಲೆಯ ಮಣಿಗಳಾಗುವ ಪುರುಷಾರ್ಥ ಮಾಡಬೇಕು, ಪೂಜ್ಯರಾಗಬೇಕಾಗಿದೆ. ವರದಾನ: ಮಾಡುವವರು ಮತ್ತು ಮಾಡಿಸುವರ ಸ್ಮೃತಿಯಿಂದ ಲೈಟ್ನ ಕಿರೀಟಧಾರಿ ಭವ. ನಾನು ನಿಮಿತ್ತ ಕರ್ಮಯೋಗಿ ಮಾಡುವವನಾಗಿದ್ದೇನೆ, ಮಾಡಿಸುವವರು ತಂದೆಯಾಗಿದ್ದಾರೆ. ಒಂದು ವೇಳೆ ಈ ಸ್ಮೃತಿಯು ಸ್ವತಃವಾಗಿಯೇ ಇರುತ್ತದೆ ಎಂದರೆ ಸದಾ ಲೈಟ್ನ ಕಿರೀಟಧಾರಿ ಹಾಗೂ ನಿಶ್ಚಿಂತ ಚಕ್ರವರ್ತಿಯಾಗಿ ಬಿಡುತ್ತೀರಿ. ತಂದೆ ಮತ್ತು ನಾನು ಅಷ್ಟೇ, ಮೂರನೆಯವರು ಯಾರೂ ಇಲ್ಲ. ಈ ಅನುಭೂತಿಯು ಸಹಜವಾಗಿ ನಿಶ್ಚಿಂತ ಚಕ್ರವರ್ತಿಯನ್ನಾಗಿ ಮಾಡಿಬಿಡುತ್ತದೆ. ಯಾರು ಇಂತಹ ಚಕ್ರವರ್ತಿಯಾಗುತ್ತಾರೆ ಅವರೇ ಮಾಯಾಜೀತರು. ಕರ್ಮೇಂದ್ರಿಯ ಜೀತರು ಹಾಗೂ ಪ್ರಕೃತಿ ಜೀತರು ಬಿಡುತ್ತಾರೆ. ಆದರೆ ಒಂದು ವೇಳೆ ಯಾವುದೇ ತಪ್ಪಿನಿಂದ ಯಾವುದೇ ವ್ಯರ್ಥ ಭಾವದ ಹೊರೆಯು ತಮ್ಮ ಮೇಲೆ ತೆಗೆದುಕೊಂಡು ಬಿಡುತ್ತೀರೆಂದರೆ ಕಿರೀಟಕ್ಕೆ ಬದಲು ಚಿಂತೆಯ ಅನೇಕ ಹೊರೆಯು ತಲೆಯ ಮೇಲೆ ಬಂದು ಬಿಡುತ್ತದೆ. ಸ್ಲೋಗನ್: ಸರ್ವ ಬಂಧನಗಳಿಂದ ಮುಕ್ತರಾಗುವುದಕ್ಕಾಗಿ ದೈಹಿಕ ಸಂಬಂಧದಿಂದ ನಷ್ಟಮೋಹಿಯಾಗಿರಿ. ಅವ್ಯಕ್ತ ಸೂಚನೆ: ಈಗ ಲಗನ್ನಿನ ಅಂದರೆ ಪ್ರೀತಿಯ ಅಗ್ನಿಯನ್ನು ಪ್ರಜ್ವಲಿತಗೊಳಿಸಿ ಯೋಗವನ್ನು ಜ್ವಾಲಾರೂಪವನ್ನಾಗಿ ಮಾಡಿ. ಯೋಗದಲ್ಲಿ ಯಾವಾಗ ಅನ್ಯ ಎಲ್ಲ ಸಂಕಲ್ಪಗಳು ಶಾಂತವಾಗುತ್ತವೆ, ಒಂದೇ ಸಂಕಲ್ಪ ಇರುತ್ತದೆ, ತಂದೆ ಮತ್ತು ನಾನು. ಇದಕ್ಕೆ ಶಕ್ತಿಶಾಲಿಯಾದ ಯೋಗವೆಂದು ಹೇಳಲಾಗುತ್ತದೆ. ತಂದೆಯ ಮಿಲನದ ಅನುಭೂತಿ ಇಲ್ಲದೆ ಅನ್ಯ ಎಲ್ಲ ಸಂಕಲ್ಪಗಳು ಸಮಾವೇಶವಾದಾಗ ಹೇಳಲಾಗುತ್ತದೆ, ಜ್ವಾಲಾರೂಪದ ನೆನಪು ಯಾವುದರಿಂದ ಪರಿವರ್ತನೆಯಾಗುತ್ತದೆ. om shanti.